ನನಗೆ ಇವತ್ತು ಅನೇಕ ಕಾರ್ಯಕ್ರಮ ಇತ್ತು. ನಮ್ಮ ವಿಧಾನಸಭೆಯ ಉಪಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಮತ್ತು ಅನೇಕ ಜಿಲ್ಲೆಯ ಮಂತ್ರಿಗಳು ಶಿವಾನಂದ ಪಾಟೀಲ್ ಅವರು ಎಲ್ಲ ಸೇರಿ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ನನಗೆ ಆದೇಶವನ್ನು ಕೊಟ್ಟರು. ಬಹಳ ಪ್ರೀತಿಯಿಂದ ಬಂದಿದ್ದೇನೆ. ಕಾರಣ, ಈ ಜಿಲ್ಲೆಯಲ್ಲಿ 6 ಶಾಸಕರನ್ನ ಕೊಟ್ಟು ಈ ಸರ್ಕಾರಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಸಾಷ್ಟಾಂಗ ನಮಸ್ಕಾರ ಮತ್ತು ಅಭಿನಂದನೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 6 ಶಾಸಕರು ಈ ಒಂದು ಬರಗಾಲದ ಜಿಲ್ಲೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಶಾಸಕರುಗಳು 6 ಜನ ಸೇರಿ ಒಟ್ಟಿಗೆ ನೀವು ಮಾಡ್ತಾರಂತ ಅಭಿವೃದ್ಧಿ ಕೆಲಸ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆ ಬರಗಾಲ ಜಿಲ್ಲೆ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅನೇಕ ಕೆರೆಗಳನ್ನ ತುಂಬುವಂಥದ್ದು, ಕುಡಿಯೋ ನೀರಂತ ಕೊಡುವಂಥದ್ದು, ಶಾಲೆಗಳನ್ನ ಮಾಡ್ತಾರಂಥದ್ದು ಎಲ್ಲ ಸಂದರ್ಭ ಕೂಡ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಈ ಜಿಲ್ಲೆ ಎಚ್ ಕೆ ಪಾಟೀಲ್ ಅವರು ಹೇಳ್ದಂಗೆ ಈ ಜಿಲ್ಲೆಗೆ ಹೊಸ ರೂಪವನ್ನು ಕೊಡ್ಲಿಕ್ಕೆ ನಮ್ಮೆಲ್ಲ ಶಾಸಕರುಗಳು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಮೆಡಿಕಲ್ ಕಾಲೇಜ್ ಉದ್ಘಾಟನೆಗೆ ಬಂದಿದ್ದೇವೆ. ಬಸವರಾಜ ಬೊಮ್ಮಾಯಿನವರು ಅವರ ಸಹಕಾರ ಮತ್ತು ಎಲ್ಲ ನಮ್ಮ ಸರ್ಕಾರದ ಒಟ್ಟಿಗೆ ಸೇರಿ ಈ ಒಂದು ಐತಿಹಾಸಿಕವಾದಂಥ ಕಾಲೇಜನ್ನು ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ನಾನು ಕೂಡ ಕೆಲವು ದಿನ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೇನೆ. ಇಡೀ ದೇಶಕ್ಕೆ ಒಂದು ದೊಡ್ಡ ಸಾಧನೆ ಕರ್ನಾಟಕ ರಾಜ್ಯ. ನಾವು ಬರೀ ನಾವು ಮಾತ್ರ ಮಾಡಿದೆ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಸಾಧನೆಯನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. 70 ಮೆಡಿಕಲ್ ಕಾಲೇಜು ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಷ್ಟ್ರ ನಮ್ಮ ಗಮನವನ್ನ ಸೆಳೀತಾ ಐತೆ. 70 ಮೆಡಿಕಲ್ ಕಾಲೇಜ್ಗಳಲ್ಲಿ 13,945 ಸೀಟು ಪ್ರತಿ ವರ್ಷ ಡಾಕ್ಟರ್ಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ. ಇವತ್ತು ಇದರ ಜೊತೆಯಲ್ಲಿ ಇಡೀ ಭಾರತದಲ್ಲಿ 1,20,000 ಮೆಡಿಕಲ್ ಸೀಟ್ ಇದ್ರೆ ನಮ್ಮ ರಾಜ್ಯದಲ್ಲಿ 13,945 ಡಾಕ್ಟರ್ಗಳು ಇವತ್ತು ಇದ್ದಾರೆ. ಪೋಸ್ಟ್ ಗ್ರಾಜ್ಯುಯೇಟ್ಗಳು ಇವತ್ತು 750.
ಭಾರತದಲ್ಲಿ 80,000 ಇದ್ರೆ ನಮ್ಮಲ್ಲಿ ಅಂದ್ರೆ 10% ಅಷ್ಟು ಬರೀ ಕರ್ನಾಟಕದಲ್ಲೇ ಇದು ಇವತ್ತು ಇದ್ದಾರೆ. 343,405 ಡೆಂಟಲ್ ಡಾಕ್ಟರ್ಗಳು ಇವತ್ತು ತಯಾರಾಗ್ತಾ ಇದ್ದಾರೆ. ಪೋಸ್ಟ್ ಗ್ರಾಜ್ಯುಯೇಟ್ ಕೂಡ ಇವತ್ತು ಸುಮಾರು 1,000 ಜನ ಡೆಂಟಲ್ ಸೀಟ್ನಲ್ಲಿ ತಯಾರಾಗ್ತಾ ಇದ್ದಾರೆ. ಇದಲ್ಲದೆ ನರ್ಸಿಂಗ್ ಅಲ್ಲಿ ಪ್ರತಿ ವರ್ಷ 44,000 ನರ್ಸಿಂಗ್ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ತಯಾರಾಗ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ರಾಜ್ಯದಲ್ಲಿ 1 ಲಕ್ಷ ವಿದ್ಯಾರ್ಥಿಗಳು ತಯಾರಾಗ್ತಾ ಇರೋದು ಇಡೀ ಭಾರತ ದೇಶಕ್ಕೆ ಒಂದು ದೊಡ್ಡ ಸಾಕ್ಷಿ ಗುಡ್ಡೆಯಾಗಿ ಇವತ್ತು ನಿಂತ್ಕೊಂಡಿದೆ. ಬರೀ ನಮ್ಮ ಆರೋಗ್ಯ ಆಯುರ್ವೇದದಲ್ಲೇ ಸುಮಾರು 9,500 ಜನ ವಿವಿಧ ರಂಗದಲ್ಲಿ ಇವತ್ತು ತಯಾರಾಗ್ತಾ ಇದ್ದಾರೆ. ಇದೇ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಶಕ್ತಿ. ನಾನು ನಿನ್ನೆ ಎಲ್ಲೋ ಒಂದು ಕಡೆ ನಮ್ಮ BDAದ ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಹೇಳಿದೆ ನಾನು, ಇವತ್ತು ಕ್ಯಾಲಿಫೋರ್ನಿಯಾನಲ್ಲಿ 13,000 ಇಂಜಿನಿಯರ್ಸು ಕೆಲಸ ಮಾಡ್ತಾ ಇದ್ದಾರೆ. ಕ್ಯಾಲಿಫೋರ್ನಿಯಾ 13 ಲಕ್ಷ, ಸಾರಿ 13 ಲಕ್ಷ. ಆದರೆ ಬೆಂಗಳೂರು ನಗರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಈ ನಮ್ಮ ಸಿಲಿಕಾನ್ ವ್ಯಾಲಿಲಿ 25 ಲಕ್ಷ ಇಂಜಿನಿಯರ್ಸು ಇವತ್ತು ಇದ್ದಾರೆ. ಇದು ಕರ್ನಾಟಕ ರಾಜ್ಯಕ್ಕೆ ಇರುವಂತ ಒಂದು ದೊಡ್ಡ ಕೀರ್ತಿ. ಇಡೀ ಭಾರತ ನಮ್ಮನ್ನ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಇಂಜಿನಿಯರ್ಗಳನ್ನ ತಯಾರು ಮಾಡುವಂಥದ್ದಲ್ಲಿ ಇವತ್ತು ನಮ್ಮನ್ನ ನೋಡ್ತಾ ಇದೆ. ಇದು ನಮ್ಮ ಶಕ್ತಿ. ನೀವು ರೈತರಿದ್ದೀರಿ, ಈ ರೈತನಿಗೆ ಸಂಬಳ ಇಲ್ಲ, ಈ ರೈತನಿಗೆ ಪ್ರಮೋಷನ್ ಇಲ್ಲ, ಈ ರೈತನಿಗೆ ಪೆನ್ಷನ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ. ಈ ರೈತನ್ನ ನಾವು ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ನಾವು ನಮಗೆ ಅನೇಕ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಬಸವರಾಜ ಬೊಮ್ಮಾಯಿಯವ್ರ ಕಾಲದಲ್ಲಿ ಕೃಷ್ಣ ನದಿಗೆ ಏನಾರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಒಂದು ಬೆಲೆ ಘೋಷಣೆ ಮಾಡಿದ್ದು, 20-25 ಲಕ್ಷ ಕೊಡಬೇಕು ಅಂತೇಳಿ. ಅವ್ರದ್ದೇ ಆದಂಥ ಒಂದು ತೀರ್ಮಾನವನ್ನು ಅವತ್ತಿನ ಕಾಲದಲ್ಲಿ ನಾವು ಮಾಡಿದ್ರು. ನಾನು, HK ಪಾಟೀಲ್ರವರು, ಸಿದ್ದರಾಮಯ್ಯನವರು, ನಮ್ಮ ಶಿವಾನಂದ್ ಪಾಟೀಲ್ರವರು ಮತ್ತು ಅನೇಕರೆಲ್ಲ ಸೇರಿ ಚರ್ಚೆ ಮಾಡಿ ರೈತರದನ್ನು ಒಪ್ಕೊಳ್ತಿರ್ಲಿಲ್ಲ. ಮೊನ್ನೆ ಕೃಷ್ಣ 3 ಅವಾರ್ಡಿನ ನಮ್ಗೆ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಕೆಲವು ಇದೆ ಅಂತೇಳಿ ನನಗೆ ಮೊನ್ನೆ ತಾನೇ ಸೆಂಟ್ರಲ್ ಗೌರ್ಮೆಂಟು ಒಂದು ಪತ್ರ ಕೂಡ ಬರೆದಿದ್ದಾರೆ.
ಈಗ ನಾನು ಬೊಮ್ಮಾಯಿ ಸಾಹೇಬ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ಮೊನ್ನೆ ತಾನೇ ನಾನು ವರ್ಧಾ ಬೇಡ್ತಿ ವಿಚಾರದಲ್ಲಿ ಹೋಗಿ MOU sign ಮಾಡಿ ಬಂದಿದ್ದೇನೆ. ಕೇಂದ್ರ ಸರ್ಕಾರದವರು ಕೂಡ 9, 9, 10% ಲೆಕ್ಕದಲ್ಲಿ ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ನಮ್ಮ CR Patil ಅವರು, ಕೇಂದ್ರದ ಮಂತ್ರಿಗಳು, ಅವರ ಸಮ್ಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಬೊಮ್ಮಾಯಿ ಸಾಹೇಬ್ರಿಗೆ ಹೇಳೋದಿಷ್ಟೇ, ನಿಮ್ಮ ಮುಂದಾಳತ್ವದಲ್ಲಿ ಪ್ರೈಮ್ ಮಿನಿಸ್ಟರ್ ಹತ್ರ ಒಂದು ಟೈಮ್ ಫಿಕ್ಸ್ ಮಾಡಿ, ನಾವೆಲ್ಲ ಬರ್ತೇವೆ. ಕೃಷ್ಣಾ ಮೂರ್ದಂಡೆ ಯೋಜನೆ ಅದು ನೋಟಿಫಿಕೇಶನ್ ಬೇಕಾದ್ರೆ ಕೇಸ್ ಏನಿದ್ರೆ ಬೇಕಾದ್ರೆ ವಾಪಸ್ ತೆಗೆದು.